ಕಲಿಕಾ ಹಬ್ಬ. ಸರ್ವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು F L N ಕಲಿಕಾ ಹಬ್ಬ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಮೂಹ ಸಂಪನ್ಮೂಲ ಕೇಂದ್ರ ಕಕಮರಿ ವಲಯದ ಈ ವಿಶೇಷ ಕಾರ್ಯಕ್ರಮ ನಮ್ಮ ಶಾಲೆ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಕೊಟ್ಟಲಗಿಯಲ್ಲಿ ನಡೆಯುತ್ತಿರುವುದು ನಮ್ಮ ಸೌಭಾಗ್ಯವೇ ಸರಿ.
ಈ ಕಾರ್ಯಕ್ರಮವನ್ನು ಒಂದು ಸುಂದರವಾದ ಗೀತೆಯೊಂದಿಗೆ ಪ್ರಾರಂಭಿಸೋಣ. ಗೀತೆಯನ್ನು ಹಾಡಲು ಬರಲಿದ್ದಾರೆ ಸಹೋದರಿ ಶ್ರಾವಣಿ.
ಸದ್ಗುರು ಇರಬೇಕೆಂತವ ಲಮ ಸಿದ್ಧಾರೂಢನಂತಾವ. ಸದ್ಗುರು ಇರಬೇಕೆಂತವ ಲಮ ಸಿದ್ಧಾರೂಢನಂತಾವ. ಉದ್ಧಾರ ಮಾಡಾಕ ಬರ್ತಾವ ಸತ ಹುಬ್ಬಳ್ಳಿಯಲ್ಲೇ ಇರ್ತಾವ. ಉದ್ಧಾರ ಮಾಡಾಕ ಬರ್ತಾವ ಸತ ಹುಬ್ಬಳ್ಳಿಯಲ್ಲೇ ಇರ್ತಾವ. ಸದ್ಗುರು ಇರಬೇಕೆಂತವ ನಮ್ಮ ಸಿದ್ಧಾರೂಢನಂತಾವ. ಸದ್ಗುರು ಇರಬೇಕೆಂತವ ಲಮ ಸಿದ್ಧಾರೂಢನಂತಾವ. ಶುದ್ಧ ಜ್ಞಾನ ಪೇಳಾವ, ಇದ್ದಿದ್ದ ಇದ್ದಂಗ ಹೇಳಾವ. ಶುದ್ಧ ಜ್ಞಾನ ಪೇಳಾವ, ಇದ್ದಿದ್ದ ಇದ್ದಂಗ ಹೇಳಾವ. ಅದ್ವಿತ ಅಮೃತ ಉಣಿಸಾವ, ಸತ್ಯೋ ಸುಪ್ರಿಯ ತೋರಾವ. ಹೈಲ ಪಾಲಪ್ತ ಉಂಡಾವ, ಜ್ಞಾನಾಮೃತವನ್ನು ಸವಿದಾವ. ತಲಗಾಗಿ ಏನೂ ಇಲ್ದಾವ, ನಮಗಾಗಿ ಎಲ್ಲ ಕೊಟ್ಟಾವ. ಸದ್ಗುರು ಇರಬೇಕೆಂತವ ಲಮ ಸಿದ್ಧಾರೂಢನಂತಾವ. ಸದ್ಗುರು ಇರಬೇಕೆಂತವ ಲಮ ಸಿದ್ಧಾರೂಢನಂತಾವ. ಪರಮ ಪಂಚಾಕ್ಷರಿಯ ಮಹಿಮೆಯನ್ನು ತಿಳಿದವ, ತಿಳಿದಾಕೆ ಸರ್ವರಿಗೂ ಬಹಿರಂಗದಲ್ಲಿ ಹೇಳಾವ. ಎಲ್ಲರೂ ನನ್ನವರನ್ನಾವ, ಕುಲಜಾತಿಯ ಬಿವನು ತಿಳಿದಾವ. ಎಲ್ಲರೂ ನನ್ನವರನ್ನಾವ, ಕುಲಜಾತಿಯ ಬಿವನು ತಿಳಿದಾವ. ಬ- ಬಲ್ಲ ಸದ್ಗುರು ಇಟ್ಟರ ಇರಬೇಕಂತಾವ. ಸದ್ಗುರು ಇರಬೇಕೆಂತವ ನಮ್ಮ ಸಿದ್ಧಾರೂಢನಂತಾವ. ಸದ್ಗುರು ಇರಬೇಕೆಂತವ ನಮ್ಮ ಸಿದ್ಧಾರೂಢನಂತಾವ. ಅನ್ನ ಜ್ಞಾನ ದಾಸೋಹ ಪುಣ್ಯ ಪುರುಷರ ಅನುಭವ ಚೆನ್ನಾಗಿ ತಿಳಿಸಾವ ನಮ್ಮವ. ಕಣ್ಣಿಗೆ ಕಾಣೋ ಮಾದೇವ ಅನ್ನಗ್ರಸ್ತ ಅನ್ನಾವ. ಕಣ್ಣಿಗೆ ಕಾಣೋ ಮಾದೇವ ಅನ್ನಗ್ರಸ್ತ ಅನ್ನಾವ. ಚತುರ್ದಿಶಿ ಸೇವೆಗೆ ಬಲಿಯಾವ. ಸದ್ಗುರು ಇರಬೇಕೆಂತವ ಲವ ಸಿದ್ಧಾರೂಢನಂತಾವ. ಸದ್ಗುರು ಇರಬೇಕೆಂತವ ನಮ್ಮ ಸಿದ್ಧಾರೂಢನಂತಾವ. ಉದ್ಧಾರ ಮಾಡಾಕ ಬಂದಾವ ಸದಾ ಹುಬ್ಬಳ್ಳಿಯಲ್ಲೇ ಇದ್ದಾವ. ಉದ್ಧಾರ ಮಾಡಾಕ ಬಂದಾವ ಸದಾ ಹುಬ್ಬಳ್ಳಿಯಲ್ಲೇ ಇದ್ದಾವ. ಸದ್ಗುರು ಇರಬೇಕೆಂತಾವ ನಮ್ಮ ಸಿದ್ಧಾರೂಢನಂತಾವ.
ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಂ ದೀಪೋ ಹರತು ಮೇ ಪಾಪಂ ಸಂಧ್ಯಾ ದೀಪ ನಮಸ್ತುತೆ ನಮಸ್ತುತೆ. ಇದೀಗ ಸರಸ್ವತಿ ಪೂಜೆ ನೆರವೇರಲಿದೆ. ವೈಶಾಲಿ ಕೊಂಡಿ ಮೇಡಮ್ ಮತ್ತು ಚೌಹಾನ್ ಮೇಡಮ್ ಇವರಿಂದ.
ಅದೇ ತೆರನಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಶಿಕ್ಷಕರು ಕೂಡ ಹೂಗುಚ್ಛ ನೀಡುವುದರ ಮುಖಾಂತರ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಪೂಜೆ. ಅದೇ ರೀತಿ ಕಾರ್ಯಕ್ರಮದ ಪ್ರಮುಖ ಘಟ್ಟ ಉದ್ಘಾಟನೆ ಜ್ಯೋತಿ ಬೆಳಗಿಸುವುದರ ಮೂಲಕ ಗಣ್ಯರಾದ ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾದ ಮತ್ತು ನಮ್ಮ ಸಿಆರ್ಸಿಯ ಎಲ್ಲ ಗುರು ವೃಂದದ ಪ್ರೀತಿಗೆ ಪಾತ್ರರಾಗಿ ಎಲ್ಲರ ಹೃದಯ ಸಿಂಹಾಸನದಲ್ಲಿ ವಿರಾಜಮಾನರಾಗಿರುವ ಸದಾ ಹಸನ್ಮುಖಿಗಳಾದ ಶ್ರೀ ಜಿ ಡಿ ಹಿಪ್ಪರ್ಗಿ ಗುರುಗಳು ಹಾಗೂ ಅದೇ ರೀತಿ ನಮ್ಮ ಶಾಲೆಯ ಯಾವುದೇ ಕಾರ್ಯಕ್ರಮಕ್ಕೂ ಸಹಕಾರ ಹಾಗೂ ಪ್ರೋತ್ಸಾಹ ನೀಡುತ್ತಿ ನೀಡುತ್ತಿರುವ ಶಿಕ್ಷಕ ಸಂಯೋಜ ಸಂಯೋಜಕರಾದ ಶ್ರೀ ಸಾವನ್ ಗಸ್ತಿ ಅವರಿಂದ.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕಲಿಕಾ ಹಬ್ಬ ಸಮೂಹ ಸಂಪನ್ಮೂಲ ವಲಯ ಕಕಮರಿ. ಈ ವಲಯದ ಈ ವಿಶೇಷ ಕಾರ್ಯಕ್ರಮ ಇಂದು ನಮ್ಮ ಶಾಲೆಯಲ್ಲಿ ನಡೆಯುತ್ತಿರುವುದು ಮತ್ತು ನಡೆಸಲು ಅವಕಾಶ ಕೊಟ್ಟ ಎಲ್ಲ ಕಾರ್ಯ ಅಧಿಕಾರಿಗಳಿಗೂ ಮತ್ತು ಎಲ್ಲ ಸದಸ್ಯ ಮತ್ತು ಶಿಕ್ಷಕ ವೃಂದಕ್ಕೂ ತುಂಬು ಹೃದಯದ ಧನ್ಯವಾದಗಳನ್ನು ಕೋರುತ್ತಾ, ಈ ವಿಶೇಷ ಕಾರ್ಯಕ್ರಮದ ಉದ್ದೇಶ ಒಂದ್ ಮಾತು ಬರ್ತದೆ, ಮಾಡಿದಿನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿಸಿತ್ತು ಶಿವನ ಡಂಗುರ, ಮಾಡಿದೆ ನನ್ನದಿರ ಲಿಂಗಕ್ಕೆ, ಮಾಡಿದೆ ನನ್ನದಿರ ಜಂಗಮಕ್ಕೆ, ಮಾಡಿದೆನೆಂಬುದನ್ನು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿಸಿತ್ತು ಶಿವನ ಡಿಂಗುರ, ಮಾಡಿದೆ ನನ್ನದಿರ ಬೇಡಿದ್ದ ನೀವ ಶ್ರೀ ಕೂಡಲ ಸಂಗಮ ದೇವ ಎಂಬಂತೆ ಈ ಕಲಿಕಾ ಹಬ್ಬದ ಕುರಿತಾಗಿ ಎಲ್ಲ ವಿಶೇಷ ಶಿಕ್ಷಕರಿಂದ ಈ ನಮ್ಮ ಶಾಲೆಗೆ ಆಗಮಿಸಿದ್ದು ನಮ್ಮ ವಲಯದ ಮತ್ತು ನಮ್ಮ ಶಾಲೆಯ ಸೌಭಾಗ್ಯವೇ ಸರಿ. ಈ ಕಲಿಕಾ ಹಬ್ಬ ಅನ್ನೋದು ಯಾವ ರೀತಿ ಅಂತಂದ್ರೆ, ಮಕ್ಕಳಿಗೆ ವರ್ಷ ಪೂರ್ತಿ ಕಲಿಕೆಯನ್ನ ಉಂಟು ಮಾಡಿದ ಶಿಕ್ಷಕರಿಗೂ ಮತ್ತು ಕಲಿಕೆಯನ್ನ ಅವಲಂಬಿತರಾಗಿ ಬದುಕುತ್ತಿರುವ ಮಕ್ಕಳಿಗೂ ಎಲ್ಲರಿಗೂ ಸರ್ವೇ ಸಂಗತಿಯಾಗಿ ವಿಶೇಷ ಕಾರ್ಯಕ್ರಮವಾಗಿ ಒಂದು ರೀತಿ ವರ್ಷಕ್ಕೊಮ್ಮೆ ಬರುವ ದೀಪಾವಳಿ ಹಬ್ಬದ ಹಾಗೆ ಈ ಒಂದು ಹಬ್ಬದಲ್ಲಿ ಭಾಗವಹಿಸಿದ ಪ್ರತಿ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಹಾಗೂ ವಲಯದ ಸಮಯ ಸಂಪ ಸಮ ಸಮೂಹ ಸಂಪನ್ಮೂಲ ವ್ಯಕ್ತಿಗಳು ಮತ್ತು ಅದೇ ರೀತಿ ಎಲ್ಲ ಸಿ ಆರ್ ಸಿ ವಲಯದ ಶಿಕ್ಷಕ ಬಂಧು ಬಳಗ ಮತ್ತು ವಿದ್ಯಾರ್ಥಿಗಳಿಗೂ ಎಲ್ಲರಿಗೂ ಪ್ರೀತಿಯ ಸ್ವಾಗತವನ್ನ ಮತ್ತೊಮ್ಮೆ ಬಯಸುತ್ತಾ, ಎಲ್ಲರಿಗೂ ಒಂದು ಕಲಿಕೆ ಎನ್ನುವುದು ಸಹಜ ಸುಂದರ ಆಗಿ ಬರ್ತದೆ. ಯಾಕಂದ್ರೆ ಅಕ್ಷರದ ಮೂಲಕ ಕಲಿಕೆ ಆಗುವುದಿಲ್ಲ. ಕೇವಲ ಅಕ್ಷರದ ಮೂಲಕ ಕಲಿಕೆ ಆಗ್ತದಂತಂದ್ರೆ ಅಂತಹ ಶಿಕ್ಷಕರು, ಅಂತಹ ಅನುಭವಿಯ ವ್ಯಕ್ತಿಗಳು ಹೇಳುವುದು ತಪ್ಪು ಹೇಳಿಕೆ ಆಗಬಹುದು. ಯಾಕಂದ್ರೆ ಬದುಕು ಬದು ಪ್ರತಿನಿತ್ಯದಲ್ಲಿ ನಮಗೆ ಒಳ್ಳೆಯದನ್ನ ಕೆಟ್ಟದ್ದನ್ನ ಕೊಡ್ತಾ ಹೋಗ್ತದೆ. ಆ ಕಲಿಕೆ ಆಟದ ಮೂಲಕ ಆಗಿರ್ಬೋದು, ಪಾಠದ ಮೂಲಕ ಆಗಿರ್ಬೋದು, ಜೀವನದ ಸಿಹಿ ಕಹಿ ಘಟನೆಗಳ ಮೂಲಕ ಕೂಡ ಆಗಿರಬಹುದು. ಇಂತಹ ಎಲ್ಲ ಚಟುವಟಿಕೆಗಳನ್ನ ನಾವು ಸುಮಾರು ಏಳು ಚಟುವಟಿಕೆಗಳನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಹಾಕೊಂಡಿದ್ವಿ. ಆ ಏಳು ಕಾರ್ಯಕ್ರಮಗಳನ್ನ ನಾವು ಒಂದೊಂದಾಗಿ ನೋಡ್ತಾ ಹೋದಾಗ ಒಂದು ಗಟ್ಟಿ ಓದುವಂತಿದೆ, ಒಂದು ನೆನಪು. ಹಿಂದೆ ಯಾವುದೋ ಒಂದು ಘಟನೆ ಆಗ್ತದೆ, ಅದೇ ಹೇಳ್ತೀವಿ ನಾವು, ಒಳ್ಳೇದನ್ನ ಏನ್ ಮಾಡ್ಬೇಕು, ನೆನಪಿಡಬೇಕು, ಕೆಟ್ಟದನ್ನ ಆದಷ್ಟು ಬೇಗ ಮರಿಬೇಕು. ಯಾಕಂದ್ರೆ ಕೆಟ್ಟದನ್ನ ಬಹಳ ಕಾಡ್ತದ, ಒಳ್ಳೇದ ಬಹಳ ಬೆಳಗುತ್ತದ. ಹಾಗಾಗಿ ಈ ಎಲ್ಲ ಚಟುವಟಿಕೆಗಳು ನಮ್ಮಲ್ಲಿ ಶಾಲೆಯಲ್ಲಿ ನಡೀತಿರುವುದು ಎಲ್ಲ ನಿರ್ಣಾಯಕರು ಮತ್ತು ಎಲ್ಲ ಶಿಕ್ಷಕರ ಒಂದು ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಪೂರ್ವವಾಗಿ ನಡೀತದೆ ಎನ್ನುವ ಒಂದು ಭಾವಿಸಿ ನಾನು ಒಂದೆರಡು ಮಾತುಗಳನ್ನ ಇಲ್ಲಿಗೆ ಮಾತಾಡಿ ಮತ್ತೆ ವೇದಿಕೆಗೆ ಮುಂದಿನ ಆ, ಗಣ್ಯರಿಗೆ ಆ, ಎಡೆ ಮಾಡಿಕೊಡ್ತಾ ಇದ್ದೇನೆ. ಧನ್ಯವಾದಗಳು.
ನಮ್ಮೆಲ್ಲ ಈ ಒಂದು Kakamairi ಸಿ ಆರ್ ಸಿ ವ್ಯಾಪ್ತಿಯ ಶಿಕ್ಷಕ ಶಿಕ್ಷಕಿಯರ ಪರವಾಗಿ ಅವರಿಗೆ ಈ ಒಂದು ಸನ್ಮಾನವನ್ನು ಸ್ವೀಕರಿಸಿದ್ದಕ್ಕಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಮಕ್ಕಳು ಅವರೆಲ್ಲರಿಗೂ ಜೋರಾದ ಚಪ್ಪಾಳೆಗಳ ಮುಖಾಂತರ ಅಭಿನಂದನೆಗಳನ್ನು ಸಲ್ಲಿಸಬೇಕು.
ಗಳಿಗೆ ತುಂಬ ಹೃದಯದ ಧನ್ಯವಾದಗಳು, ಹಾಗೆ ಗಣ್ಯರಿಗೂ ಕೂಡ ಧನ್ಯವಾದ. ನಿಮ್ಮ ಕೆಲಸ ಆಗಿರಲಿ.